Om Sairam. Hi hello friends, ಇವತ್ತು ಮಾರ್ನಿಂಗಿಂದಾನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಯಾವಾಗಲೂ ಮಾರ್ನಿಂಗ್ ಎದ್ದ ತಕ್ಷಣ ಬೆಲ್ಲದ ಚಾನೇ ಕುಡಿಯೋದು. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಮೊದಲು ನಾನು ಬಿಸಿ ನೀರನ್ನು, ಒಂದು ಲೋಟ ಬಿಸಿ ನೀರನ್ನು ಕುಡಿದು ನಂತರ ಚಹಾನ ಕುಡಿತೀನಿ ಫ್ರೆಂಡ್ಸ್. ಈ ಬೆಲ್ಲದ ಟೀ ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಜಾಸ್ತಿ ಆಗುತ್ತೆ, ಆಮೇಲೆ ಶೀತ ಕೆಮ್ಮು ಕಡಿಮೆ ಆಗುತ್ತೆ. ಬೆಲ್ಲದಲ್ಲಿ ಕಬ್ಬಿನ ಅಂಶ, ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಮೈಯನ್ನು ತಂಪನಾಗಿ ಇಡಿಸಲು ಚೆನ್ನಾಗಿರುತ್ತೆ. ಹಾಗಾಗಿ ಬೆಲ್ಲದ ಚಹಾ ತುಂಬ ಒಳ್ಳೆಯದು. ಮತ್ತು ಆ ಬೆಲ್ಲದ ಚಹಾನಲ್ಲಿ ಸ್ವಲ್ಪ ಏಲಕ್ಕಿ ಹಾಕಿದರೆ ಅದು ತುಂಬ ಅಂದರೆ ತುಂಬ ಒಳ್ಳೆಯದು. ತಲೆನೋವು, ಸುಸ್ತು, ಆಯಾಸ ಎಲ್ಲನೂ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಬೆಲ್ಲದ ಚಹಾ ಕುಡಿಯೋದ್ರಿಂದ ಮನುಷ್ಯ ಹೆಲ್ದಿಯಾಗಿರ್ತಾನೆ ಫ್ರೆಂಡ್ಸ್. ಸಕ್ಕರೆ ಚಹಾಕ್ಕಿಂತ ಬೆಲ್ಲದ ಚಹಾ ತುಂಬ ಒಳ್ಳೆಯದು ಫ್ರೆಂಡ್ಸ್. ಹಾಗಾಗಿ ನೀವು ಬೆಲ್ಲದ ಚಹಾ ಕುಡೀರಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಕೂಡಲೇ ಬೆಲ್ಲದ ಚಹಾ ತುಂಬಾ ಅಂದರೆ ತುಂಬ ಒಳ್ಳೆಯದು. ಆಮೇಲೆ ಏನು ಬ್ಲಾಗ್ ಮಾಡಬೇಕು, ಬೆಳಗ್ಗೆ ಎದ್ದು ಕೂಡಲೇ ಏನು ತೋರಿಸ್ಬೇಕು, ಏನೂ ಅರ್ಥ ಆಗಲ್ಲ. ಬ್ಲಾಗ್ ಮಾಡೋರ ಸಂಕಟ ನನಗೆ ಈಗ ಅರ್ಥ ಆಗ್ತಾಯಿದೆ ಫ್ರೆಂಡ್ಸ್. ಅದನ್ನು ಎಡಿಟಿಂಗ್ ಮಾಡೋದು ಎಲ್ಲ ತುಂಬ ಅಂದರೆ ತುಂಬ ಕಷ್ಟ. ನಮ್ಮ ಸಿಸ್ಟರ್ ನೋಡಿರಿ, ಬಾಂಡೆ ತಿಕ್ತಾ ಇದ್ದಾಳೆ. ನಾನು ಮಾರ್ನಿಂಗ್ ಎದ್ದು ಕೂಡಲೇ. ಆಮೇಲೆ ಬೆಲ್ಲದ ಚಾಕ್ಕೆ ಏನು ಮಾಡಬೇಕಂದ್ರೆ, ಬೆಲ್ಲದ ಚಾ ಒಳಗೆ ಹಾಲು ಹಾಕಿ ಮಾಡಿದರೆ ಹಾಲು ಒಡೆದು ಬಿಡುತ್ತೆ, ಚಹಾ ಒಡೆದು ಬಿಡುತ್ತೆ. ಹಾಗಾಗಿ ಏನು ಮಾಡಬೇಕು, ಬೆಲ್ಲದ ಚಾ ಅಂದರೆ ಸಪ್ರೇಟ್ ಹಾಲು ವಾಟೆಗೆ ಹಾಕ್ಕೊಂಡು ಆಮೇಲೆ ನಾವು ಚಹಾ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಆಮೇಲೆ ಈಗ ನಮ್ಮ ಅಕ್ಕನ ಮಗಳು ಬಂದು ತಡ್ರಿ, ಆಕಿನ ಮಾತಾಡಿಸ್ತೀನಿ. ಅವಳು ಮಾರ್ನಿಂಗ್ ರೊಟೀನ್ ಹೆಂಗಿದೆ ಅಂತ ಹೇಳಿ ನಾನು ಕೇಳ್ತೀನಿ, ನೋಡಿರಿ ನೀವೇ ಕೇಳ್ರಿ. Hi, good morning Sonu.
Very good morning.
See.
ಏನು ವಿಡಿಯೋ?
<laughs> क्या है वो?
Amla.
Amla.
Amla juice.
Amla juice ಎದಕ್ಕೆ ಮಾಡ್ತೀರಿ ಆಮ್ಲ ಜ್ಯೂಸ್ ನೀವು? ಹೇಳಿ ಸ್ವಲ್ಪ, ಹೇಳ್ರಿ ಸ್ವಲ್ಪ. ಹಂಗಾಕ ನಗುತ್ತೀರಾ ನೀವು?
For hair growth and skin glow.
ಹೌದಾ? ಆಮ್ಲ ಅಷ್ಟೇನಾ, ಮತ್ತೇನಾದರೂ ಹಾಕ್ತೀರಾ ಅದಕ್ಕೆ?
ಆಮ್ಲ, ಶುಂಠಿ, ಮತ್ತೆ ಅರಿಶಿನ.
ಆ.
ಅರಿಶಿನ.
ಸ್ವಲ್ಪ ಜೋರಾಗಿ ಹೇಳಿ.
ಆಮ್ಲ, ಶುಂಠಿ, ಅರಿಶಿನ ಮುಖಕ್ಕಿಡಿ ಮುಖಗ.
ಹಾಂ, ಹೇಳ್ರಿ. ಅದನ್ನ ಕುಡಿದ್ರೆ ಏನಂತ ಜ್ಯೂಸ್ ಮಾಡ್ಕೋತೀರಾ, ಹೆಂಗೆ ಮಾಡ್ತೀರಾ?
ಬಿಸಿ ನೀರು ಹಾಕಿ ಕುಡಿಯೋದು.
ಬಿಸಿನೀರು ಹಾಕಿ ಕುಡಿಯೋದಾ?
ಎಸ್.
ಹಾಂ, ಚೆನ್ನಾಗಿರುತ್ತಾ ಅದು?
ಟೇಸ್ಟ್ ಚಲೋ ಇರಲ್ಲ, ರಿಸಲ್ಟ್ ಚಲೋ ಇರ್ತದೆ.
ರಿಸಲ್ಟ್ ಚೆನ್ನಾಗಿರುತ್ತಾ?
ಎಸ್.
ಹೇರ್ ಅಷ್ಟೇ ಗ್ರೋತ್ ಆಗುತ್ತಾ, ಮತ್ತೆ ಏನಾಗುತ್ತೆ?
ಸ್ಕಿನ್ ಗ್ಲೋ ಆಗ್ತೈತಿ.
ಓ, ಸ್ಕಿನ್ ಗ್ಲೋ. ನಿಮ್ಮ ಮಕ ತೋರಿಸಿ ನೋಡುವ. ಏ ವಾ, ಚೆನ್ನಾಗಿದ್ದಾಳೆ ನನ್ನ ಮಗಳು.
ಬಿಸಿ ಇದಾವ.
ನಿಜವಾಗ್ಲೂ ಬಿಸಿನೀರಿದಾವು ನೋಡ್ರಿ ಇಲ್ಲಿ. ಇಲ್ಲಿ ರೆಡಿ ಇದ್ದೇವೆ ಆಗ್ಲೇ. ಈಗ ತಗೊಳ್ಳಿ, ಹಾಕೊಳ್ಳಿ.
ನೀ ಕನ್ನಡ ವಿಯರ್ಡ್ ಅನ್ಸತ್ತೈತಿ.
ನೋಡುವ. ನನ್ನ ಕನ್ನಡ ಹಂಗ ಹಾಕದ ಚೇಂಜ್ ಆಗ್ಬಿಡುತ್ತೆ ವಿಡಿಯೋ. ಬೇರೆದವ್ರ ಅನ್ನೋನ್ ಪರ್ಸನ್ ಜೊತೆ ಮಾತಾಡೋಬೇಕಾರ ಆಟೋಮೆಟಿಕ್ ಚೇಂಜ್ ಆಗ್ಬಿಡುತ್ತೆ, ಅದು ಏನೋ ಗೊತ್ತಿಲ್ಲ.
You have personality syndrome.
ತಡ್ರಿ, ಒಂದು ಸ್ವಲ್ಪ ವಿಡಿಯೋ ನಾನು ಪಾಸ್ ಮಾಡಿ. ವಾವ್, ಒಂಥರ ಡಿಫ್ರೆಂಟ್ ಆಗಿದೆ. ಹಾಂ, ಕುಡೀರಿ ಕುಡೀರಿ.
ತಗೋ ನೀ ಹಾಗೆ. ಆಕಿ ಇಲ್ಲಿ ಆಕಿನ ಆಕಿ ಕನ್ನಡ ಹಿಂಗೆ ಮಾತಾಡ್ತಿದ್ಲ ನಮ್ಮ ಕಡೆ ಇದ್ದಾಗ. ನಾವು ಆಕಿನ ಹಿಂದಿಂದ ನಗ್ತಿದ್ವಿ. ಆಮೇಲೆ ಆಮೇಲೆ ಗೊತ್ತಾತ ಆಕಿಗೆ ಎಲ್ಲ ಬರ್ತೈತಿ, ಸುಮ್ಮನೆ ಪ್ರಿಟೆಂಡ್ ಮಾಡ್ತಾಳೆ ಆಕಿ ಅಂತ. ಆಕಿನ್ ಆಕಿನ ಸಂಘನ ಬಿಟ್ಬಿಟ್ವಿ ನಾವು ಆಮೇಲೆ.
ಓ, ನೀ ಹಂಗೆ ಅನ್ಕೋಬೇಡ, ನಂದು ಆಲ್ಮೋಸ್ಟ್ ಛೇ, ಹಂಗೆ ಅನ್ಕೋಬಾರ್ದು ಯಾವಾಗಲೂ. ನಂದು ಕಾಮನ್ ಅದು. ಏನು ಗೊತ್ತಾ, ಏನೋ ಗೊತ್ತಿಲ್ಲ, ಬೇರೆದವ್ರ ಜೊತೆ ಮಾತಾಡಕ್ಕೆ ಗುಟ್ಲೆ ಅದು ಆ ಮಾತುಗಳ ಶೈಲಿನೇ ಚೇಂಜ್ ಆಗ್ಬಿಡ್ತೈತಿ. ನವೀನ್ ಸರಕ್ ಹಂಗ ಅಂತಾನ.
ನಾವ್ ಚೇಂಜ್ ಮಾಡಲ್ಲ. ನಾವ್ ಬೆಂಗಳೂರ್ದಾಗ ಇದ್ರ ಜೋಡಿನೂ ಅವ್ರ ಜೋಡಿನೂ ಹಿಂಗ ಮಾತಾಡ್ತೇವೆ ಉಲ್ಟಾ.
ನವೀನ್ ಸರಕ್, ನವೀನ್ ಏನಂತಾರ, ಅಕ್ಕ ನೀ ಏನಕ್ಕ ವಾಯ್ಸ್ ನನ್ನ ಗತಿನೇ ಚೇಂಜ್ ಮಾಡಿ ಬೆಂಗಳೂರು ಗತಿ ಮಾತಾಡ್ತೀಯಲ್ಲ ಅಂತ. ನಾವು ಇಲ್ಲಪ್ಪಿ, ನಂದು ಯಾವಾಗಲೂ ಅದು ರೂಢ ಐತಿ, ಏನು ಮಾಡೋಕ್ಕಾಗಲ್ಲ. ಕುಡಿಯೋ ಬೇಗ, ನಾನು ನೋಡುತ್ತೇನೆ.
ವಿಷ ವಿಷ ಆಗ್ತೈತಿ.
ವಿಷ ವಿಷ ಇರುತ್ತಾ?
ಹುಳಿ ಹುಳಿ ಇರ್ತೈತಿ.
ಹುಳಿ ಹುಳಿ ಇರುತ್ತಾ? ಆದರೆ ಎಫೆಕ್ಟ್ ಚೆನ್ನಾಗಿದೆ ಅಲ್ವಾ? ಹೇರ್ಸ್ ಬರ್ತಾವ?
ಉದುರೋಗ ಸದ್ಯಕ್ಕೆ.
ಮತ್ತು ಹಿಂಗಾದರೆ ಹೆಂಗೆ ನೀನು? ಕ್ರಮೇಣ ತೋರಿಸ್ತೈತೆ ಅಂತ ಹೇಳ್ಬೇಕು ನೀನು. ಯಮ್ಮಿ, ಮುಖ ತೋರಿಸಿ ಸ್ವಲ್ಪ. ಇದು ನನ್ನ ಮಗಳದ ಮೊದಲನೇ ದಿನದ ರೊಟೀನು. ಬೆಳಗ್ಗೆ ಎದ್ದುಬಿಟ್ಲೆ ಫಸ್ಟು ಶುಂಠಿ, ಅರಿಶಿನ, ಆಮ್ಲ ಪುಡಿ ಕಲಸಿ ಅದನ್ನು ಜ್ಯೂಸ್ ಮಾಡಿಕೊಂಡು ಕುಡಿಯೋದು.
ಮುಖಕ್ಕೆ.
ಏ, ಚೆನ್ನಾಗಿದೆ, ಚೆನ್ನಾಗಿದೆ.
ಫ್ರೆಂಡ್ಸ್, ನಿಮಗೂ ಬೇಕಂದರೆ ಅವಳ ಹಾಗೆ ಆ ಅಂಬ್ಲ ಪುಡಿಯನ್ನು ಮಾಡಿಕೊಡ್ರಿ.
ನಗು ಬರ್ತಾ ಇದೆ ಅಂತೆ ನನ್ನ ಮಗಳಿಗೆ. ಓಪನ್ ಮಾಡು.
ಕೂದಲ ಒಬ್ಬೊಬ್ಬರಿಗೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್.
ಏನೇನು ಹಾಕಿವಿ ಇದಕ್ಕೆ?
ಮತ್ತು ಈಗ ನಾವು ನೆಕ್ಸ್ಟು ನುಚ್ಚು ನುಚ್ಚು ಹೆಂಗೆ ಮಾಡೋದು.
ಮಜ್ಜಿಗೆ ಮತ್ತು ಜೋಳದ ನುಚ್ಚು. ಒಂದು ರಾತ್ರಿ ಇದನ್ನ ನೆನೆಯಾಕಿಟ್ಟಿದ್ವಿ. ಈಗ ಅದನ್ನು ಉಪ್ಪು ಹಾಕಿ ಕುದಿಸ್ಕೋತೀವಿ. ಇದಕ್ಕೇನಂತೀವಿ ನಮ್ಮ ಕಡೆಯಿಂದ?
ನುಚ್ಚಂತೆ.
ನುಚ್ಚು, ನುಚ್ಚು ಅಂತೀವಿ ನಾವು. ಇದು ಭಾಳ ತಪ್ಪ, ಹೆಲ್ತಿ, ಪ್ರೋಟೀನ್ ಜಾಸ್ತಿ.
ಸಗಿ.
ಸಾಲ್ಟ್ ಹಾಕೋಬೇಕಲ್ಲ, ನಾನು ನೋಡ್ಬೇಕಲ್ವಾ? ಇದನ್ನ ಕುದಿಸ್ಬೇಕೀಗ.
ಮೊಸರು ಐತಲ್ಲ ಒಳಗೆ.
ಕುದಿಸಿ ಆಮೇಲೆ ಕುಡಿದ್ಬಿಡ್ಬೇಕು ಅಷ್ಟೇ. ಗಂಟು ಬರ್ಲಾರ್ದಂಗೆ ಕಡ್ಡಾಡ್ಸ್ಬೇಕು. ಜೋರಿಟ್ಟು ಕಡ್ಡಾಡ್ಸ್ಬಿಡು. ಒಂದು 10-15 ನಿಮಿಷ ಕುದಿಸ್ಕೋಬೇಕು. ನಮ್ಮ ಸಿಸ್ಟರ್ ನಿನ್ನೆ ಜ್ಯುವೆಲ್ರಿ ತಂದಿದ್ದಾಳೆ ಮದ್ವೆಗೆ. ಮದ್ವೆ ತಯಾರಿ ನಡೀತಾ ಇದೆ. ಇವಳದೇ ಮದ್ವೆ. ಹಾಯ್ ಹೇಳು ಸ್ವಲ್ಪ.
ಎಲ್ಲಿ ಸ್ಟೋನ್ ಇದು?
ನೀ ಎಲ್ಲಿ ತೊಗೊಂಬಂದ್ರಿ ಈ ಜ್ಯುವೆಲ್ರಿನ?
ಇದು ಬ್ಯಾಂಗ್ಳೂರ್ನಾಗ ತಗೊಂಬಂದಿದ್ದಲ್ಲ.
ಲವ್ಲಿ ಫ್ಯಾನ್ಸ್.
ಲವ್ಲಿ ಹಾಂ.
ಲವ್ಲಿ ಫ್ಯಾನ್ಸ್. ಇಲ್ಲೇ ಹುಬ್ಳಿದಾಗ ಲವ್ಲಿ ಫ್ಯಾನ್ಸಿ. ನಿನ್ನೆ ಅಷ್ಟು ಕ್ಲೋಸ್ ಆಗ್ಬೇಕಾರೆ ಹೋಗಿ ಹೋಲ್ಸೇಲರ್ ಒಳಗೆ.
ಓ ನೈಸ್. ಎಷ್ಟು ಕೊಟ್ರಿ?
1600.
1600. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಫೇಮಸ್ ಇದೆ.
ದಿಲ್ ಕಾ ಜೋ ಹಾಲ್ ಹೈ.
ಒಂದು 50 ಪೀಸ್ ತೋರಿಸಿದ, 50 ಪೀಸ್ನಾಗ ಇದ ಚಂದ ಅನಿಸ್ತು. ಇದು ಬರುತ್ತೆ ಗೊತ್ತು, NR ಸಿಲ್ಕ್ದ ಅಪೋಸಿಟ್ ರೋಡ್ ಮ್ಯಾಲೆ ಹೋಕ್ಕಿವಲ್ಲ ಬಂಡ ಇದು ಭಟ್ರ ಮಾರ್ಕೆಟ್.
ಓ, ಅಲ್ಲೊಂದು ಅಂಗಡಿ ಐತಿ ಹೋಲ್ಸೇಲ್, ನಾನು ನೋಡೀನಿ, ಚೆನ್ನಾಗಿದೆ ಅದು.
ಭಟ್ರ ಮಾರ್ಕೆಟ್ ಇದಕ್ಕೆ ಹೋಗ್ತೀವಲ್ಲ, ಅಲ್ಲೈತಿ. ಅಲ್ಲೇ ಅವ್ನ ಕಡೆ ಮಸ್ತ್ ಹಾಕ್ಯಾನ್ಲೆ ಜ್ಯುವೆಲ್ರಿ, ಮಸ್ತ್ ಮಸ್ತ್ ಹಾಕ್ಯಾನ. ನೀನು ನೋಡಿದ್ರೆ ನೀನ ಹೋಗ್ಬಿಡ್ತಿ ಒಳಗೆ, ಈ ಚಂದ ಹಾಕ್ಯಾನಲ್ಲಿ ಅಂತ.
ಬೀಳ್ಬೋದು, ಸ್ವಲ್ಪ ಚೆನ್ನಾಗಿ ಇದನ್ನ ಮಾಡು.
ಸಣ್ಣ ಮಾಡ್ಯಾನಲ್ಲ.
ಚಾ ಕುಡ್ದು ಗ್ಲಾಸ್ ಎಲ್ಲಿ ಬೇಕಲ್ಲಿ ಇಡಬೇಡ್ರಿ, ಹೊಡ್ದ ಹೊಕ್ಕ ನೋಡು.
ತೊಳೆದ್ವಲ್ಲ.
ಅಯ್ಯ, ಹೊರಗೈತೆ ಅಲ್ಲೇ ನಿನ್ನ ಗ್ಲಾಸ್.
ಬೀಳ್ಬೋದು ನೋಡು, ಹಗರ್ಕ ಇದು ಮಾಡು. ನೀರು ಜಾಸ್ತಿ ಆಯ್ತನ?
ಕುದಿಯೋಬೇಕಾರ ಹಂಗದು.
ಸ್ವಲ್ಪ ಕಡಿಮೆ ಹಾಕೋಬೇಕಿತ್ತು ನೀರು. ಈಗ ರೆಡಿ ಆಗಿದೆ ಫ್ರೆಂಡ್ಸ್ ಇದು. ಹಿಂಗಾದರೆ ಇದು ರೆಡಿ, ಇದನ್ನು ಕುಡಿಬೋದು ಈಗ.
ಇಷ್ಟು ಹೇಳಿ ನಾನು ಇವತ್ತಿನ ಬ್ಲಾಗ್ ಮುಗಿಸ್ತೀನಿ ಫ್ರೆಂಡ್ಸ್. ಹೆಂಗಿತ್ತು ಅಂತ ಹೇಳಿ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ಕೊಡಿ ಫ್ರೆಂಡ್ಸ್.
ಇದಕ್ಕೆ ಬೇಕಂದರೆ ಮೊಸರು ಹಾಕ್ಕೋಬೋದು, ಇಲ್ಲಾಂದರೆ ಹಾಲು ಹಾಕ್ಕೋಬೋದು. ಚೆನ್ನಾಗಿ. ವಾವ್, nice healthy food.